ರಂಜಾನ್ ಹಬ್ಬಕ್ಕೆ ಶುಭ ಕೋರಿದ ನಟ ವಿನೋದ್ ರಾಜ್. Nelmangala ದ ದರ್ಗಾಗಳಿಗೆ ತೆರಳಿ ಹಣ್ಣು ಹಂಪಲು ವಿತರಿಸಿ ಶುಭಾಶಯ ವಿನಿಮಯ. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾದ ಹಿರಿಯ ನಟ. ಪ್ರತಿ ವರ್ಷವೂ ರಂಜಾನ್ ತಿಂಗಳಲ್ಲಿ ದರ್ಗಾಗೆ ತೆರಳುವಂತಹ ನಟ ವಿನೋದ್ ರಾಜ್. ಪ್ರತಿ ವರ್ಷ ರಂಜಾನ್ ವೇಳೆ ತಾಯಿಯೊಂದಿಗೆ ರಂಜಾನ್ ಆಚರಣೆ. ತಾಯಿ ಲೀಲಾವತಿ ಇಲ್ಲದೆ ಈ ವರ್ಷ ಮುಸ್ಲಿಂ ಬಾಂಧವರಿಗೆ ಶುಭಾಶಯ ತಿಳಿಸಿದ ನಟ ವಿನೋದ್ ರಾಜ್ರಿಂದ ಮಾನವೀಯತೆಯ ಸಂದೇಶ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
भैया नहीं है भैया, खड़ा एक बार देख लेता, चेक कर लेता। ಇಲ್ಲಿ
ಇದು ನಮ್ಮ ತಾಯಿಯವರು ಸುಮಾರು ವರ್ಷಗಳಿಂದ ಅವರು ಚೆನ್ನೈನಲ್ಲಿದ್ದರು. ಕೋವಳಂ ದರ್ಗಾಗೆ ಹೋಗಿ ಬೀಗ ಹಾಕ್ಬಿಟ್ಟು ಬರೋರು ನಮ್ಮ ತಾಯಿಯವರು. ಎಲ್ಲ ಕಷ್ಟಗಳಿಂದ ಪಾರಾಗ್ಬಿಡ್ತಾ ಇದ್ರು ಜೀವನದಲ್ಲಿ. ಒಂದು ನಂಬಿಕೆ ನನ್ನ ತಾಯಿಯವ್ರಿಗೆ. ಮೊನ್ನೆ ಈಗ ಕಾಲ್ವಾದಾಗ ಈಗ ಮೂರು ತಿಂಗಳು ನಾಲ್ಕು ತಿಂಗಳು ಕೆಳಗಡೆ ತಾಯಿಯವ್ರು ತೀರ್ಕೊಂಡ್ರು ಹೋದ ವರ್ಷದಲ್ಲಿ. ಅದಕ್ಕೂ ಹೋದ ವರ್ಷ ನಾನು ಇದೇ ರಂಜಾನ್ಗೆ ನಮ್ಮಮ್ಮವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎರಡು ಇದರಲ್ಲೂ ನಾನು ಮಸೀದಿಲಿ ಕೇಳ್ಕೊಂಡಾಗ ಪಾಪ ಪ್ರೀತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರು. ಅವ್ರ ಪ್ರಾರ್ಥನೆಗೆ ಭಗವಂತ ಒಂದೂವರೆ ವರ್ಷ ನಮ್ಮ ತಾಯಿಯವ್ರನ್ನ ಬದುಕಿಸಿದ್ರು. ಅವರಷ್ಟು ಬದುಕಿದ್ದು ನನಗೆ ಬೆಲೆ ಕಟ್ಟೋಕ್ಕಾಗ್ದಿರುವಂಥ ಒಂದು ಮಾಣಿಕ್ಯ ಸಿಕ್ಕಿದಾಗ. ಸೊ ಇನ್ನು ಜೀವನ ಪರ್ಯಂತ ಕಾಲ ಇರೋವರೆಗೂ, ನನ್ನ ಅವಧಿ ಇರೋವರೆಗೂ, ಯಾವಾಗ ರಂಜಾನ್ ಬರುತ್ತೋ, ಯಾವಾಗ ನನ್ನ ಕೈಲಿ ಸಾಧ್ಯವಾಗುತ್ತೋ, ನಾನು ಸದಾ ಭಗವಂತನ ಸೇವೆ ಮಾಡೋದ್ರಲ್ಲಿ ನನ್ನಿಂದ ಆಗಿದ ಅಲ್ಪ ಸೇವೆ ಏನಿದೆಯೋ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೇನೆ.
ಅನ್ಸುತ್ತಾ?
ಇಲ್ಲ ರೀ, ನಾವು ಯಾವ ರಾಜಕಾರಣಕ್ಕೆ ಎಲ್ರಿ ಇದ್ದೀವಿ. ಕಷ್ಟನೇ ದೊಡ್ಡ ವಿಷಯ ಈ ಜೀವನದಲ್ಲಿ, ಯಾರಿಗೂ ಗೊತ್ತಿಲ್ಲ. ಇನ್ನು ಒಂದು ಸಂಕಟ ಅಂತ ಬಂದಾಗ ಮಾತ್ರ ಮನುಷ್ಯ ಅಲ್ಲೊಂದು ಕಡೆ ವೆಂಕಟರಮಣ ಅಂತಾನೆ, ಇನ್ನೊಂದು ಕಡೆ ಅಲ್ಲ ಅಂತೀವಿ ನಾವು. ಆದರೆ ಸದಾಕಾಲ ಭಗವಂತನ ನಾವು ಮರಿದೇ ಯಾವಾಗಲೂ ಅವನ್ನ ಸ್ಮರಿಸ್ತಾ ಇರಬೇಕು. ಅದು ಯಾವುದೇ ಜಾತಿ ಆಗಲಿ ಏನೇ ಆಗಲಿ, ಎಲ್ಲರೂ ನಾವು ಕುಡಿಯುವಂಥದ್ದು ನೀರು. ಅವರು ಅದೇ ನೀರನ್ನ ಹುಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಅದೇ ನೀರನ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ರಾಜಕಾರಣ ಅಂತಕ್ಕಂಥದ್ದನ್ನು ಯಾವತ್ತೂ ತಲೆಯಲ್ಲಿ ಇಟ್ಕೊಳ್ಳೇಬಾರ್ದು. ಒಂದು ನಂಬಿಕೆ, ಭಗವಂತ ಆ ಥರ ನಮ್ಮಮ್ಮವ್ರನ್ನ ಸೃಷ್ಟಿ ಮಾಡ್ದ, ಅವ್ರು ಇಷ್ಟಪಟ್ಟರೆ ಅವ್ರ ಇಷ್ಟದಂತೆ ಇದು ನಡೀತಾ ಇದೆ ಅಷ್ಟೇ ನಾನು ತಿಳ್ಕೊಂಡ್ರು. ಅವನು ಇನ್ನೊಂದಷ್ಟು ಶಕ್ತಿ ಕೊಡಲಿ ಅಂತ ನಾನು ಬೇಡ್ಕೊಂತ ಇದ್ದೀನಿ. ನಾವು ತಿಂದ್ಮೇಲೆ ನಮ್ಗೆ ಇಲ್ಲದೆ ಇರೋದು ಅಥವಾ ಇನ್ನೊಬ್ರಿಗೆ ಇಲ್ಲದೆ ಇರೋರಿಗೆ ನಾವು ಕೊಡುವಂಥ ಶಕ್ತಿ ದೇವ್ರು ಕೊಡಲಿ ಅಂತ ದೇವ್ರನ್ನ ಬೇಡ್ಕೊತಾ ಇದ್ದೀನಿ.